ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ನಾವು ನೀವೆಲ್ಲ ಮುತ್ತಿನಂಥ ಮಾತಿದು ಕೇಳಗೆಳತಿ ಅಂತಕ್ಕಂಥ ಪದ್ಯವನ್ನು ನೋಡೋಣಂತ. ಮುತ್ತಿನಂಥ ಮಾತಿದು ಕೇಳಗೆಳತಿ, ನಿಮ್ಮತ್ತೆ ಮಾವ ಗುತ್ತರ ಏನು ಹೇಳ್ತಿ ಅಂತೇಳಿ ಕೇಳ್ತಾರೆ. ಈ ಒಂದು ಪದ್ಯ ಹೆಂಗೈತಪ್ಪ ಅಂತಂದ್ರೆ ಬೆಡಗಿನ ವಚನ ವಚನದಂಗೆ ಕಂಡು ಬರ್ತೈತಿ. ಮ್ಯಾಲ ನೋಟಕ್ಕೆ ಒಂದು ದಾರಿ ತಪ್ಪಿದ ಹೆಣ್ಣು ಮಗಳಿಗೆ ಗಂಡ ಆದಂಥವ ಬುದ್ಧಿ ಹೇಳುವಂಗೆ ತೋರಿದ್ರೂ ಇದರ ಗೂಢಾರ್ಥ ಬ್ಯಾರೇನ ಆಗೈತಿ. ಹೆಂಗಪ್ಪ ಅಂತಂದ್ರೆ, ಅನುಭವಿಯಾಗಿರ್ತಕ್ಕಂಥ ಸಾಧಕನ ಮನಸ್ಸು ಕೂಡ ಆಗಾಗ ಚಂಚಲಗೊಂಡ ದಾರಿ ತಪ್ತಿರ್ತೈತಿ ಅಂತೇಳಿ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಗೊತ್ತುಗೇಡಿ ಮಗಳೇ ವ್ಯರ್ಥ ಹೊತ್ತು ಕಳೆಯುತ್ತಿ, ಅತ್ತ ಇತ್ತ ತಿರುಗಿ ಭವದಳು ಬೀಳತಿ, ಚೀಚಿ ನೀ ಕೆಡತಿ ಅಂತೇಳಿ ಹೇಳ್ತಾರೆ. ಒಂದ ತನ್ನ ಚಿಕಿತ್ಸಾತ್ಮಕವಾಗಿರ್ತಕ್ಕಂಥ ದೃಷ್ಟಿಯಿಂದ ಇದನ್ನು ಅರ್ಥ ಮಾಡಿಕೊಂಡ ಸಾಧಕ ತನ್ನ ಮನಸ್ಸನ್ನು ಸತಿ ಅಂತ ಭಾವಿಸಿ ಅದಕ್ಕೆ ಬುದ್ಧಿ ಹೇಳಿ ತಿದ್ದು ಪ್ರಯತ್ನ ಈ ಒಂದು ಪದ್ಯದೊಳಗೆ ಕಂಡು ಬರ್ತದೆ. ಲೌಕಿಕದೊಳಗೆ ತನ್ನ ಸ್ವಂತ ಹೆಂಡತಿ ಇನ್ನೊಬ್ಬರೊಂದಿಗೆ ಕೆಟ್ಟ ಕೆಲಸವನ್ನು ಮಾಡಿದಾಗ ಇಷ್ಟೊಂದು ತಾಳ್ಮೆಯಿಂದ ಜ್ಞಾನಪ್ರದಾಯಕವಾಗಿ ಬುದ್ಧಿ ಹೇಳುವಂಥ ಗಂಡಂದಿರು ಕೋಟಿಗೊಬ್ಬರು ಸಹಿತ ಸಿಗೋದಿಲ್ಲ. ಆದ್ದರಿಂದ ಇದನ್ನು ಸಂಪೂರ್ಣವಾಗಿ ಮನಸ್ಸಿಗೇನ ಅನ್ವಯಿಸಿ ಶರೀಫ್ ಸಾಹೇಬರು ಈ ಪದ್ಯವನ್ನು ಬರೆದಾರೋ ಅಥವಾ ಹೇಳ್ಯಾರೋ ಅನ್ನುವಂಥದ್ದನ್ನು ಅನ್ವಯಿಸಿ ನಾವು ಇಲ್ಲೇ ತಿಳ್ಕೊಬೇಕಾಕೈತಿ. ಇನ್ನು ಎರಡನೇ ನುಡಿಯೊಳಗೆ ನಾದಿನಿ ಮೈದುನ ಭಾವಗೇನು ಹೇಳ್ತಿ, ಒಬ್ಬ ಬೀದಿಯವನ ಸ್ನೇಹ ಮಾಡಿ ಮತಿಗೆಡತಿ, ಬಿಡು ಬಿಡು ತರವಲ್ಲ ಈ ನಡತಿ, ಸುಳ್ಳೆ ಬಾಯಿ ಬಿಡುತ್ತಿ, ಮುಟ್ಟದಿರು ಎನ್ನ ಎಂದು ದೂರ ಹಾರುತಿ, ನಿಲ್ಲೋ ಕೋಡಿಗಂಡ ಎಂದು ಎನ್ನ ಇದಿರೇ ದೂರುತಿ ಅಂತ ಹೇಳ್ತಾರೆ. ಅಂದ್ರೆ ಮನಸ್ಸಿಗೆ ಸಂಸ್ಕಾರ ಇಲ್ದಿದ್ರೆ ಅಧ್ಯಾತ್ಮ ಸಾಧನೆ ಸಾಧ್ಯ ಇಲ್ಲ. ಆದ್ದರಿಂದ ಶರೀಫ್ರು ಹೇಳ್ತಾರೋ, ನೀನು ನಿನ್ನ ಗೆಳತಿ ಅಂದ್ರೆ ಅವರು ತಮ್ಮ ತಮ್ಮ ಮನಸ್ಸಿಗೆನ ಹೇಳ್ಕೊಳಕತ್ತಾರೋ, ನೀನು ನನ್ನ ಗೆಳತಿ, ನಿನ್ನನ್ನು ಬಿಟ್ಟು ನಾ ಬದುಕಾಕ ಆಗೋದಿಲ್ಲ, ನಿನಗೆ ಮುತ್ತಿನಂಥ ಮಾತು ಒಂದು ಹೇಳ್ತೇನೆ ನಾನು, ಗಮನ ಇಟ್ಟು ಕೇಳು ಅಂತ ಹೇಳ್ತಾರೆ. ಏನಪ್ಪ ಅಂತಂದ್ರೆ, ಇಲ್ಲಿ ಮಾವ ಅಂದ್ರೆ ಆಧ್ಯಾತ್ಮ ಮಾರ್ಗಕ್ಕೆ ಕರೆದುಕೊಂಡು ಹೋಗುವಂಥ ಗುರು. ಇನ್ನು ಅತ್ತಿ ಅಂದ್ರೆ ಗುರು ಸಿದ್ಧಿಸಿಕೊಂಡಂಥ ಸದಾಚಾರದ ಮಾರ್ಗ. ಆವಾಗ ಶರೀಫ್ ಹೇಳ್ತಾರೋ, ಹೇ ಮನವೆಂಬ ಗೆಳತಿಯೇ, ನೀನು ಆಚಾರ ತಪ್ಪಿ ಗುರಿ ಗಮ್ಯಗೆಟ್ಟಿ ಗೊತ್ತುಗೇಡಿ ಮಗಳಾಗಿ ವ್ಯರ್ಥವಾಗಿ ಸಮಯ ಹಾಳು ಮಾಡಕತ್ತಿ. ಹಿಂಗೆ ಮಾಡಿದ್ರೆ ನೀನು ನಿನ್ನ ಗುರುವಿಗೆ ಏನು ಉತ್ತರ ಕೊಡ್ತೀ? ಚಂಚಲ ಮನಸ್ಸುಳ್ಳವಳಾಗಿ ವಿಷಯಾಸಕ್ತಿಯ ಕಡೆಗೆ ತಿರುಗಿ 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 ಮತ್ತೆ ಮತ್ತೆ ಭವಕ್ಕೆ ಬಿದ್ದ ಒದ್ದಾಡ್ತಿ ಕೆಡ್ತಿ ಅಂತೇಳಿ ಹೇಳ್ತಾರೆ. ಅಂದ್ರೆ ನಾವು ಈ ಒಂದು ಮಾನವ ಜನ್ಮಕ್ಕೆ ಬಂದ ಮೇಲೆ ಪ್ರಾಪಂಚಿಕರಾಗಿದ್ದರೂ ಕೂಡ ಪಾರಮಾರ್ಥದ ಕಡೆಗೆ ಲಕ್ಷ್ಯವನ್ನು ಕೊಟ್ಟದ್ದಾದ್ರೆ ನಮ್ಮ ಜೀವನ ಸಾರ್ಥಕ ಆಕ್ಕತಿ. ಇಲ್ಲ ಅಂತಂದ್ರೆ ನಾವು ಈ ಒಂದು ಪ್ರಪಂಚದೊಳಗೆ ಅಂದ್ರೆ ಸಂಸಾರದೊಳಗನ ಬಿದ್ವಿ, ವಿಷಯಾಸಕ್ತರಾಗೇ ಉಳಿದ್ವಿ ಅಂತಂದ್ರೆ ಏನಾಕತಿ ಅಂತಂದ್ರೆ ಪುನರಪಿ ಮರಣಂ ಪುನರಪಿ ಜನನಂ ಅಂತ ಹೇಳ್ತಾರೆ. ಅಂದ್ರೆ ಹೊಳ್ಳಿ ಹೊಳ್ಳಿ ಹುಟ್ಟುದು, ಹೊಳ್ಳಿ ಹೊಳ್ಳಿ ಸಾಯುವುದು. ಈ ಒಂದು ಭವಬಂಧನ ನಮಗೆಂದು ತಪ್ಪೋದಿಲ್ಲ. ಅದಕ್ಕೆ ತಿರುಗಿ ತಿರುಗಿ ಮತ್ತು ಭವಕ್ಕೆ ಬಿದ್ದ ಯಾಕೆ ನೀ ಕೆಡ್ತಿ ಅಂತೇಳಿ ಅವರು ಕೇಳ್ತಾರೆ. ಇನ್ನು ಇಲ್ಲಿ ನಾದುನಿ ಮೈದುನ ಭಾವ ಅಂತಂದ್ರೆ ಮನಸ್ಸಿನ ಒಂದು ಇತರೆ ಸಹವರ್ತಿಗಳಾದಂಥ ಚಿತ್ತು, ಬುದ್ಧಿ, ಅಹಂಕಾರ. ಅಂದ್ರೆ ಇಲ್ಲೇ ನಾದುನಿ ಅಂದ್ರೆ ಚಿತ್ತ, ಮೈದುನ ಅಂದ್ರೆ ಬುದ್ಧಿ, ಭಾವ ಅಂದ್ರೆ ಅಹಂಕಾರ. ಇವು ಮನಸ್ಸಿನ ದುಷ್ಟ ವೃತ್ತಿಗಳನ್ನು ಗುರುತಿಸ್ತಾವು ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಮನಸ್ಸಿನೊಳಗಿರ್ತಕ್ಕಂಥ ಕೆಟ್ಟ ಆಲೋಚನೆಗಳನ್ನು, ದುರಾಸೆಗಳನ್ನು, ಕೆಟ್ಟ ನಡಾವಳಿಗಳನ್ನು ಇವು ಮೂರು ಯಾವುದು ಚಿತ್ತ, ಬುದ್ಧಿ, ಅಹಂಕಾರ ಅಂತಕ್ಕಂಥವು ಗುರುತಿಸ್ತಾವು. ಅಲ್ಲದ ಅದು ತಪ್ಪು ಅಂತೇಳಿ ಹೇಳ್ತಾವೆ. ಆದ್ರೆ ಆ ಮನಸ್ಸಿನ ಒಂದು ಅತಿಯಾದಂಥ ವಿಷಯಗಳ ಬಯಕೆ ಏನೈತಲ್ಲ, ಆ ಬಯಕೆಯೊಳಗೆ ಬಿದ್ದಂಥ ವಿಷಯಾಸಕ್ತವಾದಂಥ ಮನಸ್ಸು ಇವುಗಳ ಮಾತನ್ನು ಕೇಳುವುದಿಲ್ಲ. ಮಾಡಬಾರ್ದಂಥ ದುಷ್ಟ ಪ್ರವೃತ್ತಿಗಳ ಜೊತೆಗೆ ಸಂಘ ಮಾಡುವಂಥ ಒಂದು ಈ ಕೆಟ್ಟ ಮನಸ್ಸಿಗೆ ವಿವೇಕ ಅಂತಕ್ಕಂಥ ಪತಿ ಇಲ್ಲೇ ವಿವೇಕಕ್ಕೆ ಆ ಒಂದು ದುಷ್ಟ ಮನಸ್ಸಿಗೆ ಪತಿಯಾಗಿ ಅದಾನು ಅಂತ ಹೇಳ್ತಾರೆ. ಅಂತ ಪತಿ ಕೂಡ ಕೇಳ್ತಾನೆ. ಏನಂತ ಕೇಳ್ತಾನು ಅಂತಂದ್ರೆ, ಹಾದಿಯಲ್ಲಿ ಹೋಗೋವನ ಸಂಘ ಮಾಡಿ ಕೆಟ್ಟ ಹೋಗಾಕತ್ತಿಯಲ್ಲ ನೀನು, ನಿನ್ನ ಭಾವ ಮೈದನರು ಕೇಳಿದ್ರೆ ಏನು ಹೇಳ್ತಿ? ಇಂಥ ಒಂದು ಹೀನ ನಡತೆಯನ್ನು ನೀನು ಬಿಟ್ಟು ಬಿಡು. ನೀ ಬಿಡದಿದ್ರೆ ಮುಂದೆ ನಿನ್ನ ಆ ಪರಮಾತ್ಮ ಶಿಕ್ಷಿಸುವಾಗ ನೀ ವ್ಯರ್ಥವಾಗಿ ಪ್ರಲಾಪ ಮಾಡಿದ್ರೆ, ವ್ಯರ್ಥವಾಗಿ ಸಂಕಟಪಟ್ರೆ, ವ್ಯರ್ಥವಾಗಿ ಅತ್ರ ಏನೂ ಪ್ರಯೋಜನ ಇಲ್ಲ ಅಂತೇಳಿ ಒಂದು ಹೇಳ್ತಾರೆ. ಈ ಒಂದು ನುಡಿಯೊಳಗೆ ನುಡಿಯನ್ನು ನೋಡಿದ್ರೆ ಶೀಲವನ್ನು ಬಿಟ್ಟು ಹೆಂಡತಿಗೆ ಗಂಡನು ಬುದ್ಧಿ ಹೇಳಿದಂಗೆ ಭಾಸಕ್ಕತ್ತೆ ಅಂದ್ರೂ ಕೂಡ ಈ ವಿವೇಕ ಮತ್ತು ಮನಸ್ಸಿನ ಸಂಬಂಧವನ್ನು ಸೂಕ್ಷ್ಮವಾಗಿ ವಿಶ್ಲೇಷಿಸಿ ನೋಡಿದಾಗ ಇದು ಬಹಿರಂಗದ ಗಂಡನ ಆಕ್ಷೇಪಣೆ ಅಲ್ಲ, ಅಂತರಂಗದ ವಿಷಯವಾಗಿ ಶರೀಫ್ ಸಾಹೇಬರು ಬಹಿರಂಗದ ಒಂದು ರೂಪಕವನ್ನು ಬಳಸಿಕೊಂಡ ಈ ರೀತಿಯಾಗಿ ಹೇಳಿದಂಗೆ ಕಾಣ್ತೈತಿ. ಹಂಗಾದ್ರೆ ಇದು ಸಂಪೂರ್ಣವಾಗಿ ಅಂತರಂಗಕ್ಕೆ ಅನ್ವಯವಾಗುವ ನುಡಿ ಮತ್ತು ಮನಸ್ಸಿಗೆ ಎರಡು ಮುಖಗಳದಾವು ಅಂತೇಳಿ ನಾವಿಲ್ಲೇ ವಿಚಾರ ಮಾಡ್ಬೇಕಾಕೈತಿ. ಈ ಒಂದು ಅಂತರಂಗದೊಳಗೆ ಮನಸ್ಸಿಗೆ ಎರಡು ಮುಖ ಹೆಂಗದಾವು ಅಂತಂದ್ರೆ, ಒಂದು ಅಳಿಮಣ, ಇನ್ನೊಂದು ಘನಮನ. ಯಾವಾಗಲೂ ಕೀಳು ಪ್ರವೃತ್ತಿಯೊಳಗೆ ತೊಡಗಿಕೊಂಡಿರುವಂಥದ್ದನ್ನು ಅಳಿಮಣ ಅಂದ್ರೆ ಕೆಟ್ಟ ಪ್ರವೃತ್ತಿಯೊಳಗೆ, ಕೀಳು ವಿಷಯಾಸಕ್ತಿಯೊಳಗೆ ಒಂದು ತೊಡಗಿಕೊಂಡಿರುವಂಥ ಒಂದು ಮನಸ್ಸು ಏನೈತಲ್ಲ ಅದು ಅಳಿಮಣ. ಈ ಅಳಿಮಣಕ್ಕೆ ವಿವೇಕದ ಮಾತು ಎಂದೂ ರುಚಿಸಂಗಿಲ್ಲ, ಸರಿ ಅನಿಸೋದಿಲ್ಲ. ಅದು ವಿವೇಕದ ಹತ್ತಿರಕ್ಕೂ ಸಹಿತ ಆ ಅಳಿಮಣ ಅಂತಕ್ಕಂಥದ್ದು ಆ ದುಷ್ಟ ಮನಸ್ಸು ಸುಳಿಯೋದಿಲ್ಲ. ಅದೇನು ಮಾಡ್ತತಿ ಅಂತಂದ್ರೆ ವಿವೇಕ ಅಂತಕ್ಕಂಥದ್ದನ್ನು ಬಿಟ್ಟ ದೂರ ದೂರ ಸರಿತಿರ್ತತಿ. ಈ ಅಳಿಮಣ ಅಂತಕ್ಕಂಥದ್ದು, ಈ ಕೆಟ್ಟ ಮನಸ್ಸು ಅಂತಕ್ಕಂಥದ್ದು ಎಷ್ಟು ಶಕ್ತಿಶಾಲಿ ಆಗೈತಿ ಅಂತಂದ್ರೆ ಆ ವಿವೇಕ ಅಂತಕ್ಕಂಥದ್ದನ್ನು ಅಂದ್ರೆ ತನ್ನೊಳಗೆ ಇದ್ದಂಥ ಬುದ್ಧಿಯ ಮಾತನ್ನು ಕೇಳ್ದ ಆ ವಿವೇಕವನ್ನು ಮೂದಲಿಸಿ ಅದಕ್ಕೆ ಹೇಳಿತನದ ಒಂದು ಪಟ್ಟವನ್ನು ಕಟ್ತತಿ. ಕಟ್ಟಿ ಮತ್ತೆ ಮತ್ತೆ ವಿಷಯಗಳ ದಾಹದಿಂದ ಏನು ಮಾಡ್ತತಿ, ಬಿಟ್ಟು ಬಿಟ್ಟು ಊರು ಕಡೆಗೆ ಓಡ್ತಿ ಅಂತೇಳಿ ಹೇಳ್ತಾರೆ. ಅಂದ್ರೆ ಊರ ಕಡೆ ಓಡೋದು ಅಂತಂದ್ರೆ ಭವದತ್ತ ಮುಖ ಮಾಡಿ ಓಡುವುದು ಅಂದ್ರೆ ಮರಳಿ ಈ ಒಂದು ಭವಬಂಧನದೊಳಗೆ ಸಿಲುಕಿಕೊಳ್ಳಾಕನ ನೀನು ಹೊಕ್ಕಿ. ವಿಷಯಗಳ ಅತಿಯಾದ ಒಂದು ದಾಹ ಜಾರತನವಲ್ಲದೆ ಇನ್ನೇನು ಅಂತ ಕೇಳ್ತಾರೆ. ಅಂದ್ರೆ ಈ ಒಂದು ಪ್ರಾಪಂಚಿಕವಾಗಿರ್ತಕ್ಕಂಥ ಏನು ವಿಷಯಾದಿಗಳ ಸುಖ ಐತಲ್ಲ, ಇದನ್ನು ಅತಿಯಾಗಿ ನಾವು ಉಪಯೋಗಿಸಿದ್ರೆ ಇದು ಜಾರತನ ಆಕ್ಕತಿ. ಅದ ವಿಷಯದ ಒಂದು ನಿಯಮಿತವಾದ ಒಂದು ಬಳಕೆಯನ್ನು ನಾವು ಮಾಡಿದ್ರೆ ಅದು ಪ್ರಸಾದ ಅನಿಸ್ತತಿ. ಅದ ಒಂದು ವಿಷಯ ಸುಖದ ಅತಿ ಬಳಕೆ ಮಾಡಿದ್ರೆ, ಮಿತಿ ಮೀರಿ ನಾವು ವಿಷಯಾಸಕ್ತರಾಗಿದ್ದ ಆದ್ರೆ ಅದು ಜಾರತನ ಅನಿಸ್ತೈತೆ ಅಷ್ಟೇ ಅಲ್ಲ, ಈ ಶರೀರಕ್ಕೆ ರೋಗಾದಿಗಳನ್ನು, ಹಲವಾರು ರೋಗಾದಿಗಳನ್ನು ತಂದು ಕೊಡೋದಲ್ಲದ ದುಃಖವನ್ನು ದುಃಖಕ್ಕೂ ಸಹ ಕಾರಣ ಆಕ್ಕತಿ. ಇವಾಗ ಪ್ರಚಲಿತವಾಗಿ ನಾವು ನೀವೆಲ್ಲ ನೋಡಾಕತ್ತೇವಿ, ಈ ಅತಿಯಾದ ಒಂದು ಮನಸ್ಸಿನ ದುರಾಸೆಯಿಂದ ಮನುಷ್ಯ ವಿಷಯಾಸಕ್ತನಾಗಿ ವಿಷಯಲಂಪಟನಾಗಿರೋದ್ರಿಂದ ಅಂಥ ವ್ಯಕ್ತಿಗಳಿಗೆ ಅತಿ ಸುಲಭವಾಗಿ ಒಂದು ರೋಗಾದಿಗಳು ಅಂಟ್ಕೊಳ್ಳಕತ್ತಾವೆ. ಹೀಗಾಗಿ ಸಾಮಾನ್ಯವಾಗಿ ಮಧುಮೇಹ ಕಾಯಿಲೆ ಅಥವಾ ರಕ್ತದೊತ್ತಡ, ಹೃದಯಾಘಾತ, ಇನ್ನಿತರ ಇತರೆ ಇತರೆ ಭಯಂಕರವಾಗಿರ್ತಕ್ಕಂಥ ಕಾಯಿಲೆಗಳು ಇವತ್ತು ಸಮಾಜದೊಳಗೆ ತಾಂಡವ ಆಡಕತ್ತಾವೆ. ಇದಕ್ಕೆಲ್ಲ ಮೂಲ ಕಾರಣ ಯಾವುದು ಅಂತಂದ್ರೆ ಅತಿಯಾದ ವಿಷಯ ಭೋಗದಿಂದ, ಅತಿಯಾದ ವಿಷಯದ ಒಂದು ಬಳಕೆ ಮಾಡೋದ್ರಿಂದ ಇವೆಲ್ಲ ರೋಗಗಳು ನಮ್ಗೆ ಬಂದ ಗಂಟು ಬೀಳಾಕತ್ತಾವು ಅಂತೇಳಿ ಹೇಳ್ತಾರೆ. ಇನ್ನು ನಾಲ್ಕನೇ ನುಡಿಯೊಳಗೆ ಶಿಶುನಾಳ ದೇಶನ ಕಸ ಬಳಿದು ಹೆಣ್ಣೆ ಹಸನಾಗಿ ಸೇವೆಯಲ್ಲಿ ಕಾಲ ಕಳೆದು ಹುಸಿ ಮಾತನಾಡದೆ ಇರು ತಿಳಿದು ತಿಳಿ ಬಾಳು ಮಾತಿದು ಅಂತೇಳಿ ಹೇಳ್ತಾರೆ. ಅಂದ್ರೆ ಶಿಶುನಾಳ ದೇಶನ ಕಸ ಬಳಿದು ಅಂತಂದ್ರೆ ಆ ಶಿಶುನಾಳ ದೇಶನ ಕಸ ಯಾವುದು ಅಂತಂದ್ರೆ ಪರಮಾತ್ಮ ಶುದ್ಧ ಚೇತನ ಪರಿಶುದ್ಧ ಅಮೃತ ರಸ. ಆ ಪರಮಾತ್ಮನಲ್ಲಿ ಕಸ ಕಂಡ್ರೆ ಅವ ಪರಮಾತ್ಮ ಅನಿಸ್ಕೊಳ್ಳಂಗಿಲ್ಲ. ಹಂಗಾದ್ರೆ ಈ ಶಿಶುನಾಳ ದೇಶನ ಕಸ ಬಳಿಯೋದು ಅಂದ್ರೇನು ಅಂತಂದ್ರೆ ಜನ್ಮ ಜನ್ಮಾಂತರದೊಳಗೆ ಬೆನ್ನಟ್ಟಿ ಬರುವಂಥ ಕರ್ಮದ ಮೊತ್ತವೇ ಶಿಶುನಾಳ ದೇಶನ ಕಸ ಅಂತೇಳಿ ಅವರು ಹೇಳ್ತಾರೆ. ಇಲ್ಲಿ ಪರಮಾತ್ಮ ಅನ್ನುವಂಥವ ಕರ್ಮಾಧ್ಯಕ್ಷ ಅಂದ್ರೆ ನಾವು ಮಾಡಿದಂಥ ಸಂಚಿತ ಫಲ, ಅಂದ್ರೆ ಹಿಂದಿನ ಜನ್ಮದೊಳಗೆ ನಾವೇನು ಕರ್ಮಗಳನ್ನು ಮಾಡೇವಲ್ಲ ಅದು ಒಳ್ಳೆಯದ್ದು ಇರ್ಬೋದು, ಅಂದ್ರೆ ಪುಣ್ಯದ ಕರ್ಮದ ಫಲನೂ ಇರ್ಬೋದು, ಕೆಟ್ಟ ಕರ್ಮದ ಫಲನೂ ಇರ್ಬೋದು. ಆ ಎಲ್ಲ ಫಲವನ್ನು ಒಟ್ಟುಗೂಡಿಸಿ ಸ್ವಲ್ಪನೂ ವ್ಯತ್ಯಾಸ ಆಗದಂಗೆ, ಅಂದ್ರೆ ಕಾಣಿಯ ಸೋಲದೆ ಅರ್ಧ ಕಾಣಿಯ ಗೆಲ್ಲದೆ, ಅಂದ್ರೆ ನಾಲ್ಕಾನಿ ಸೋಲಂಗಿಲ್ಲ, ಎರಡನೇ ಗೆಲ್ಲಂಗಿಲ್ಲ. ಹಿಂಗೆ ಜಾಣನಾಗಿ ಅವ ನಮ್ಮ ಪೂರ್ವಜನ್ಮದ ಕರ್ಮದ ಫಲವನ್ನು ಎಳ್ಳಷ್ಟು ವ್ಯತ್ಯಾಸ ಆಗದಂಗೆ ನಮ್ಮ ಸೆರಗಿನೊಳಗೆ ಕಟ್ಟಿ ನಮ್ಮನ್ನು ಈ ಭೂಮಿಗೆ ಈ ಮಾನವ ಜನ್ಮಕ್ಕೆ ಕಳಿಸ್ಯಾನು. ಆ ಒಂದು ಕರ್ಮದ ಕಸವನ್ನು ಬಳಿಬೇಕು.
ಆ ಒಂದು ಕರ್ಮದ ಕಸವನ್ನು ಬಳಿದ ಚೆಲ್ಲೆ ಪಾರಾಗುವಂಥದ್ದು ಶರಣ ಸತಿಯಾಗಿರುವಂಥ ಮನಸ್ಸಿನ ಕೆಲಸ ಅಂತೇಳಿ ಹೇಳ್ತಾರೆ. ಅಂದ್ರೆ ನಾವೇನು ಪೂರ್ವಜನ್ಮದಾಗ ಮಾಡಿರ್ತಕ್ಕಂಥ ಪ್ರಾರಬ್ಧ ಕರ್ಮಗಳೇನದಾವಲ್ಲ, ಅವು ಬೆಂಬಿಡ್ದ ನಮ್ಗೆ ಬೆನ್ನತ್ತಿ ಬಂದಿರ್ತಾವು. ಅದರ ಫಲಾಫಲಗಳನ್ನು, ಸುಖ ದುಃಖಗಳನ್ನು ಅನುಭವಿಸುವ ಸಲುವಾಗಿನ ನಾವು ಈ ಒಂದು ಜನ್ಮವನ್ನು ತಾಳಿರ್ತೀವಿ. ಇದು ಮಾನವ ಜನ್ಮ ಅನ್ನುವಂಥದ್ದು ಈ ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯೊಳಗೂ ಕೊನೆಯ ಜನ್ಮ. ಆ ಕಾರಣಕ್ಕಾಗಿ ಈ ಜನ್ಮದೊಳಗಾದ್ರೂ ಈ ಒಂದು ಮನುಷ್ಯ ಅರಿವನ್ನು ಪಡ್ಕೊಂಡ, ಸುಜ್ಞಾನವನ್ನು ಪಡ್ಕೊಂಡ, ಮುಕ್ತಿ ಮಾರ್ಗದೊಳಗೆ ನಡೆದ ಮುಕ್ತಿಯನ್ನು ಪಡೀಲಿ ಅನ್ನುವಂಥ ಒಂದು ಉದ್ದೇಶದ ಸಲುವಾಗಿ ಸಾಧು ಸತ್ಪುರುಷರು ತಮ್ಮ ಜೀವನವನ್ನು ಮುಡುಪಾಗಿಟ್ಟು ನಮ್ಮ ನಿಮಗೆಲ್ಲ ಇಂಥ ಒಂದು ಮಾರ್ಗದರ್ಶನವನ್ನು ಮಾಡ್ಯಾರ. ಹಿಂಗೆ ಆ ಶಿಶುನಾಳ ದೇಶನ ಕಸವನ್ನು ಬಳಿದ ಶುದ್ಧವಾದಂಥ ಪ್ರಸಾದಮಯ ಬದುಕನ್ನು ರೂಪಿಸ್ಕೊಳ್ಬೇಕು ಅಂತೇಳಿ ತಮ್ಮ ಮನಸ್ಸಿಗೆ ತಾವ ಬುದ್ಧಿ ಹೇಳಾಕತ್ತಾರೆ. ಯಾರು? ಮಹಾತ್ಮ ಶರೀಫ್ ಸಾಹೇಬರು. ಇದ ನಿಜವಾದಂಥ ಅರಿವಿನ ಹಾದಿ, ಇದನ್ನು ತಿಳಿದು ಬಾಳುವಂಥ ಮಾತೈತಿ ಅಂತೇಳಿ ಯಾವ ಸಂತರಾದಂಥ ಶಿಶುನಾಳ ದೇಶನ ಪರಮ ಭಕ್ತರಾಗಿರ್ತಕ್ಕಂಥ ಶರೀಫ್ ಸಾಹೇಬರು ನಮಗೆ ನಿಮಗೆಲ್ಲ ಉಪದೇಶ ಮಾಡ್ಯಾರ ಅನ್ನುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಮನ್ಯಜೀವನ ಶಿವಯೋಗಿ ಮಹಾರಾಜ್ ಕಿ ಜೈ.